ಬೆಳಿಗ್ಗೆ ಮಾತಾಡಿದಾಗ ನೀವು ಇರ್ಲಿಲ್ಲ.
ಬೆಲ್ಲದವರ you don't know.
ಅಲ್ಲ ಸರ್, ಇಲ್ಲೇ ಉತ್ತರ ಕೊಡ್ಲಿಲ್ಲ.
ಅವ್ರು ಕೊಡ್ತಾರೆ.
ಉತ್ತರ ಆಮೇಲೆ ಕೊಡ್ತಾರೆ, ಸಾಯಂಕಾಲ ಮಾತಾಕಿದೆ ರೀ.
ಆಮೇಲೆ ಸರ್, ತಾವು ಆಮೇಲೆ ಊಟ ಆದ್ಮೇಲೆ ಮಾತಾಡಿ ಸರ್.
ಬೆಲ್
ಊಟ ಇಲ್ಲ, ಊಟ ಆದ್ಮೇಲೆ ಮಾತಾಡಲ್ಲ ನಾನು, ಈಗ್ಲೇ ಮಾತಾಡೋದು.
ಈಗ ಮುಂದೆ ಎಲ್ಲರೂ ಕೂಡ ಇಯರ್ಫೋನ್ ಹಾಕಿ,
ಸರ್, ಆಮೇಲೆ ಈಗ ಅವ್ರು ಉತ್ತರ ಕೊಡ್ಲಿ.
ಈಗೆಲ್ಲ ಬೆಳಿಗ್ಗೆ ಮಾತಾಡಿದಾಗ ನೀವ್ ಇರ್ಲಿಲ್ರಿ, ನೀವ್ ಇರ್ಲಿಲ್ರಿ ಮಾತಾಡಿದಾಗ.
ಇಯರ್ಫೋನ್ ಹಾಕಿ ಅವರೆಲ್ಲ ಕಿವಿಗೆ. ಬೆಳಿಗ್ಗೆ ನೀವು ಯಾರು ಇದ್ದೀರಾ ನಾಯಕತ್ರ ಕೇಳಿ ಅಲ್ಲಿ.
ಅಲ್ಲ ಅಧ್ಯಕ್ಷ,
ಹಾಗಾದ್ರೆ ಇನ್ನು ಯಾರನ್ನು ನಾವು ನಮ್ಮಲ್ಲಿ
ಏ
5 ನಿಮಿಷ ಮುನಿರತ್ನ
ತೀರ್ಮಾನ ಮಾಡುದು?
ಅರ್ಗ ಜ್ಞಾನೇಂದ್ರ ಇದ್ರು.
ಮಾತಾಡ್ಲಿ, 5 ನಿಮಿಷ ಮಾತಾಡ್ಲಿ ಅಧ್ಯಕ್ಷರೇ, ಇವರೊಂದು 5 ನಿಮಿಷ ಮಾತಾಡ್ಲಿ.
ಏ ಇಲ್ಲ ಇಲ್ಲ ಇಲ್ಲ.
ನಿರ್ಣಯವನ್ನು ಮಂಡಿಸುವುದು
5 ನಿಮಿಷ ಮಾತಾಡ್ಲಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನಿಮ್ಮ ಅನುಮತಿ
ಉತ್ತರ ಕೊಡ್ಲಿ.
ಓ ಅಧ್ಯಕ್ಷರೇ, ಮಾತಾಡ್ಲಿ ಅಧ್ಯಕ್ಷರೇ.
ಮೇರೆ ಈ ಕೆಳಕಂಡ ನಿರ್ಣಯವನ್ನು ಮಂಡಿಸುತ್ತಿದ್ದೇನೆ.
ಅಧ್ಯಕ್ಷರೇ, ಬೇಕೇ ಬೇಕು,
ಯಾಕೆ?
ಬೇಕೇ ಬೇಕು,
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ, ನಿಮ್ಮ ನಂಬಿ ಎಲ್ಲ ನೀವು ಮಾತಾಡಿಕೊಂಡು ಹೇಳಿ ಅವ್ರಿಗೆ.
ಬೇಕೇ ಬೇಕು, ಬೇಕೇ ಬೇಕು,
ಅಲ್ಲ, ಉತ್ತರ ಕೊಡ್ಸ್ರಿ, ಉತ್ತರ ಕೊಡ್ಸ್ರಿ,
ಪ್ಲೀಸ್ ಸಂಜೆ ಕೊಡ್ತಾ ಉತ್ತರ.
ಬೇಕೇ ಬೇಕು,
ಉತ್ತರ ಕೊಡ್ಸಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಕೂತ್ಕೊಳ್ಳಪ್ಪ, ಏ ಕೂತ್ಕೊಳ್ಳಿ. ಅಲ್ಲಿ ನೋಡಿ ಯಾಕೆ ಮಾತಾಡಬೇಡಿ. ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ,
ಬೇಕೇ ಬೇಕು,
ಕೇಳ್ರಿ, ಕುಳ್ಳಿಸ್ರಿ, ಏ ಕುಳ್ಳಿಸ್ರಿ.
ಅಧ್ಯಕ್ಷ, ಮುಖ್ಯಮಂತ್ರಿಗಳು ಮಾತಾಡೋದ್ನಾಗ ಎಟ್ಲೀಸ್ಟ್ ಕುಂಡ್ರಬೇಕಂತ
ಗಂಟೆ ಗಂಟೆ
ಯಾವ ತರ ಇದು?
ನಿಮ್ಗಾದ್ರೂ ಕಂಟ್ರೋಲ್ ಬೇಕಲ್ಲ.
I can't understand.
ನೀವೇ ಜಾಸ್ತಿ
You should tell ಅಲ್ಲ.
If such being the case,
ಬೇಕೇ ಬೇಕು, ಬೇಕೇ ಬೇಕು,
ನಾವು ಇನ್ಯಾವತ್ತೂ ಒಪ್ಪಲ್ಲ, ನೀವು ಕರೆದ್ರೂ ಒಪ್ಪಲ್ಲ ನಾವು.
ಈಗ ನೋಡಿ, ನೀವು ಈ ರೀತಿ ಮಾಡಿದ ಮತ್ತೆ ಯಾಕೆ ನಿಮ್ಮನ್ನು ನಂಬಿ ಹೇಗೆ
ಅಧ್ಯಕ್ಷ, ಈಗ
ಬೇಕೇ ಬೇಕು,
ಒಪ್ಪುದು ಹೇಗೆ?
ನಾಯಕರು ಮಾತಾಡಕ್ ನಾವು ಬಿಡಲ್ಲ.
ಬೇಕೇ ಬೇಕು,
ನಿಮ್ಮ ಲೀಡರ್ಗಳು ಮಾತಾಡುದು, ನೀವೊಂದು ಮಾತು ಅಂತ ಹೇಳಿದ್ರೆ
ರಾಜೀನಾಮೆ ಬೇಕು,
ಡಾಕ್ಯುಮೆಂಟ್ ಕೊಡ್ಲಿ ಅವರು.
ಮಾತು ನಿಮ್ಮನ್ನ ಅಲ್ಲಿ ಮಾತಾಡಿಕೊಂಡು ಚರ್ಚೆ ಮಾಡಿದಂತ ಸರಿಯಾ?
ಬೇಕೇ ಬೇಕು.
ಈ BJP ಮೂರ್ ಮಂದಿ ಲೀಡರ್ಗಳು
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ ಹೊರ್ತ.
ಬೇಕು,
ಶಿಕ್ಷಕ ಮಾತಾಡೋದು.
ಕಿಡಿಕ ಬಿಡಪ್ಪ, ಸಾಕು.
ಮಾನ್ಯ ಅಧ್ಯಕ್ಷರೇ, ಕುಳ್ಳರ್ಸಾಗಿದ್ರೆ ಕುಳ್ಳರ್ಸಿ.
ಆಯ್ತು, ಕೂತ್ಕೊಳ್ಳಿ.
ಯಾರು ನಿಮ್ ಮಾತು ಕೇಳಲ್ಲ ಅವ್ರನ್ನ ಹೊರಗಡೆ ಹಾಕಿ.
ಬೇಕೇ ಬೇಕು,
ಅಶೋಕ್, ಪ್ರತಿಪಕ್ಷ
ಉತ್ತರ ಎಷ್ಟೊತ್ತಿಗೆ ಕೊಡಿಸ್ತೀರಿ ಅಂತ, ಉತ್ತರ ಎಷ್ಟೊತ್ತಿಗೆ ಕೊಡಿಸ್ತೀರಿ,
ಬೇಕೇ ಬೇಕು,
ಸಂಜೆ ಸದನ ಮುಗಿಯುವ ಮುಂಚೆ
ಎಷ್ಟೊತ್ತಿಗೆ ಟೈಮಿಂಗ್? ಅಲ್ಲ ಸದನ ಹಂಗಲ್ಲ, ಟೈಮಿಂಗ್ ಫಿಕ್ಸ್ ಮಾಡಿ. ಮುಖ್ಯಮಂತ್ರಿಗಳ ಮಂಡನೆ ಆದ ನಂತರ ಉತ್ತರ ಕೊಡಿಸ್ತೀರಾ ಅಥವಾ ಆಮೇಲೆ ಕೊಡಿಸ್ತೀರಾ ಅಂತ ಹೇಳಿ, ಯಾವಾಗಂತ.
ಸಾಯಂಕಾಲ ಸಾಯಂಕಾಲ ಅಂತ ಹೇಳಿರೋದು ಅವರು.
ಸಾಯಂಕಾಲ
ಸಂಜೆ ಅಂದ್ರೆ ಎಷ್ಟೊತ್ತಿಗೆ ಸರ್?
ಅಲ್ಲ, ಸಾಯಂಕಾಲ ಯಾವಾಗ?
9 ಗಂಟೆಗೆ,
ರಾತ್ರಿ ತನಕ ನಡೆಸ್ತೀರಾ ಅಧಿವೇಶನ?
ಹೌದು,
9 ಗಂಟೆಗೆ,
ಎಷ್ಟೊತ್ತು ತನಕ ನಡೆಸ್ತೀರಿ?
ರಾತ್ರಿ ನೀವೇ ಹೇಳಿದ್ದೀರಲ್ರಿ 12 ಗಂಟೆವರೆಗೆ ನಡೆಸಿ ಅಂತ ನೀವೇ ಹೇಳಿದ್ರಿ.
ನರೇಗೆ ನಡೆಸಿ, ನರೇಗೆ ನಡೆಸಿ. ಉತ್ತರ ಎಷ್ಟೊತ್ತಿಗೆ ಕೊಡ್ತೀರಿ ಹೇಳಿ?
ಉತ್ತರ
8 ಗಂಟೆಗೆ ಬರುವ 8 o'clock.
ಉತ್ತರ ಎಷ್ಟೊತ್ತಿಗೆ ಕೊಡ್ತೀರಿ ಹೇಳಿ?
ಇವತ್ತೇ ಕೊಡ್ತಾರೆ,
ಅಲ್ಲ, ಇವತ್ತಂದ್ರೆ ಯಾವಾಗ ಸರ್?
ಉತ್ತರ ಹಂಗಲ್ಲ ಸರ್,
ಬೇಕೇ ಬೇಕು,
ಇವತ್ತಂದ್ರೆ ಯಾವಾಗ?
ಸರಿ, ಹೋಗ್ಬಿಡಿ. ಸಂಜೆ 7 7 ಗಂಟೆಗೆ
5 ಗಂಟೆಗೆ ಉತ್ತರ
ಇವತ್ತೇ ಕೊಡ್ತಾರೆ, ಇವತ್ತೇ ಕೊಡ್ತಾರ್ರಿ.
ಅಲ್ಲ, ಇವತ್ತು ಯಾವಾಗ?
ಚರ್ಚೆ ಪ್ರಾರಂಭ ಮಾಡಿ, ಇದನ್ನ
ಮಾಡಿ ಸರ್, ಮಾಡಿ.
ಮಾಡಿ ಸರ್, ಮಾಡಿ ಸರ್.
ಚರ್ಚೆ ಮಾಡಿ.
ಉತ್ತರ 5 ಗಂಟೆ, 5 ಗಂಟೆ
ಈಗ ಯಾವಾಗ್ಲೂ
ಯಾವಾಗ ಉತ್ತರ ಯಾವಾಗ ಕೊಡ್ತೀರಾ
ಆಯ್ತು. ಒಂದ್ ಸೆಕೆಂಡ್,
ಮಾಡಿ.
ಹೇಳಿ.
ದೊಡ್ಡತನ ಏನ್ ಗೊತ್ತಾ, ಹೆಂಗ್ ಏನ್ ಮಾತಾಡ್ತೀವಿ ಹಂಗ್ ನಡ್ಕೋಬೇಕು.
ಸಂಜೆ 8 ಗಂಟೆಗೆ, 8
ಆತ
ಏನಂತ ಹೇಳಿದ್ರಿ ನೀವು? ಇವತ್ತೇ ಕೊಡ್ತೀವಿ ಅಂತ ಹೇಳಿದ್ದು ಇವರು, ಸಾಯಂಕಾಲ ಕೊಡ್ತೀವಿ ಅಂತ ಹೇಳಿದ್ದು.
ಹಾಗೆ ಇವತ್ತು
ಒಳ್ಳೆ ಉತ್ತರ ಕೊಡ್ತಾರೆ.
ಒಂದ್ ಸೆಕೆಂಡ್. ಇವತ್ತು ಅಬಕಾರಿ ನಮ್ಮ ನಿಲುವಳಿ ಇವತ್ತು ಮಂತ್ರಿಗಳೇ, ಒಂದ್ ಸೆಕೆಂಡ್, ನಾವು
ಸಾಯಂಕಾಲ ಉತ್ತರ ಕೊಡ್ತೀವಿ ಅಂತ ಹೇಳಿರೋದು. ಮಂತ್ರಿ ರೆಡಿ ಇದ್ದಾರೆ, ಸಾಯಂಕಾಲ ಕೊಡ್ತಾರೆ,
ಅಲ್ಲ, ಈಗಲೇ
I will manage once.
ಸಾಯಂಕಾಲ ಕೊಡ್ತಾರೆ,
ನೀವು ಯಾವಾಗ ಎಷ್ಟು ಗಂಟೆಗೆ ಸರ್?
ಸಾಯಂಕಾಲ ಕೊಡ್ತಾರೆ.
5 ಗಂಟೆಗೆ ಕೊಡ್ರಿ, 5 ಗಂಟೆಗೆ ಕೊಡಿಸಿ.
ಹಾ, ಕೊಡಿಸ್ತಾರೆ, ಕೊಡ್ತಾರೆ, ಅವ್ರು ready ಇದ್ದಾರೆ.
I will do it.
ಅಲ್ಲ, 5 ಗಂಟೆಗೆ ಕೊಡ್ತಾರೆ
ಆಯ್ತು, ಸಾಯಂಕಾಲ ಇವ್ರು ಎಷ್ಟೊತ್ತಿಗೆ ತೀರ್ಮಾನ ಮಾಡ್ತಾರೆ ಅಷ್ಟೊತ್ತಿಗೆ ಕೊಡ್ತಾರೆ.
ಇಲ್ಲ, ಒಂದ್ ಸೆಕೆಂಡ್ ನೋಡಿ, ಒಂದ್ ಸೆಕೆಂಡ್. ಸಾಯಂಕಾಲ ನೋಡಿ, ಅಲ್ಲಿ ಆ ಕೆಚ್ಚ ನಾವು ಮೀಟಿಂಗ್ ಚರ್ಚಾದ ಇವತ್ತು ಸಂಜೆ ನಾವು ಉತ್ತರ ಕೊಡ್ತಂತ ಹೇಳಿದ್ದಾರೆ. ಆದ ನಿಲ್ಲಿ ಅಪ್ಪ, ಎಷ್ಟು
ಎಷ್ಟು ಗಂಟೆಗೆ
ಒಂದ್ ಸೆಕೆಂಡ್.
ಮಾತಾಡಕ್
ಅದಕ್ಕಾಗಿ ಇವತ್ತು ಸಂಜೆ 8 ಗಂಟೆಗೆ ತಾವು ಉತ್ತರ ಕೊಡ್ಬೇಕು.
8 ಗಂಟೆಗೆ ಹೆಂಗೆ?
ಮತ್ತೆಂತ?
8 ಗಂಟೆಗೆ ಹೇಗೆ? ಸಿಎಂ ಅವ್ರು ಆದ ನಂತರ ಊಟ ಕೊಡ್ಲಿ.
ಉತ್ತರ ಕೊಡ್ಲಿ ಸರ್.
ಆಯ್ತು, 6 ಗಂಟೆಗೆ.
ಊಟ ಆದ ತಕ್ಷಣ ಉತ್ತರ ಕೊಡ್ಲಿ. ನೀವು ತಗೊಳ್ಳಿ ಈಗ.
ಇಲ್ಲ, 6 ಗಂಟೆಗೆ ಕೊಡಿ, 6 ಗಂಟೆಗೆ. ಏ ಕೊಡಿಯಪ್ಪ.
ವಿನಯ್, ನೀವೇ ಹೇಳಿದ್ದು ರಾತ್ರಿ 12 ಗಂಟೆವರೆಗೂ
6
ನೀವು ಮಾತಾಡಿ ಸರ್.
ನಡೆಸಿ ಅಂತ ಹೇಳಿದ್ದು. ಅವ್ರು ಎಷ್ಟೊತ್ತಿಗೆ ತೀರ್ಮಾನ ಮಾಡ್ತಾರೆ ಅಷ್ಟೊತ್ತಿಗೆ ಕೊಡ್ತಾರೆ.
ಸರ್ ನೀವು ಮಾತಾಡಿ.
ಅವ್ರು ಎಷ್ಟೊತ್ತಿಗೆ ತೀರ್ಮಾನ ಮಾಡ್ತಾರೆ ಅಷ್ಟೊತ್ತಿಗೆ ಕೊಡ್ತಾರೆ.
ಸಂಜೆ 6 ಗಂಟೆಗೆ ಉತ್ತರ ಕೊಡಿ. 6 o'clock.
ಸಂಜೆ 6 ಗಂಟೆ.
ಕರೆಕ್ಟ್.
ಕೂತ್ಕೊಳ್ಳಿ, 6 ಗಂಟೆಗೆ,
ನೀವು ರಾಜೀನಾಮೆ ತಗೊಂಡು ಸ್ಟಾರ್ಟ್ ಮಾಡಿ ಸರ್.
6 ಗಂಟೆಗೆ
ಆಯ್ತಪ್ಪ,
ಅಲ್ಲಲ್ಲ,
ಉತ್ತರ ಕೊಡ್ಲಿ. ಈಗ ನೀವು ಅಲಿಗೇಷನ್ ಮಾಡಿದ ತಕ್ಷಣ ಯಾರಾದ್ರೂ ರಾಜೀನಾಮೆ ಕೊಟ್ಟಾರ?
ನೀವು ಅಲ್ಲಲ್ಲ,
ಕೂತ್ಕೊಳ್ಳಿ.
ಅಲಿಗೇಷನ್ ಮಾಡಿದ ತಕ್ಷಣ ಸುಳ್ಳು ಅಲಿಗೇಷನ್ ಮಾಡಿದ್ರು ಕೊಟ್ಬಿಡಬೇಕ ರಾಜೀನಾಮೆ?
ಯಾರು ಸುಳ್ಳು ಅಲಿಗೇಷನ್ ಹೇಳ್ಯಾರ ಸರ್? ಎಲ್ಲಿದೆ ಸುಳ್ಳು ಅಲಿಗೇಷನ್?
ಅದೇ ನೀವು ಉತ್ತರ ಮಾನ್ಯ ಮುಖ್ಯಮಂತ್ರಿಗೆ,
ನೀವು ರಾಜೀನಾಮೆ ತಗೊಂಡು ಉತ್ತರ ಕೊಡಿ. ಯಾರು
ಅವ್ರ ಮೇಲೆ ಯಾವುದೇ ಇಲ್ಲ.
ಮುಖ್ಯಮಂತ್ರಿ ಅವರೇ, ಮುಖ್ಯಮಂತ್ರಿ ಅವರೇ,
ಕೂತ್ಕೊಳ್ಳಿ please, please, please sit down,
ಕೊಟ್ಟು ನಿರ್ಣಯ ಮಂಡನೆ ಮಾಡಿ.
ಮುಖ್ಯಮಂತ್ರಿ ತಾವು
please sit down.
ರಾಜೀನಾಮೆ ಕೊಟ್ಟು ನಿರ್ಣಯ ಮಾಡಿ.
ಮುಂದುವರಿಸಿ, ಮುಂದುವರಿಸಿ,
ರಾಜೀನಾಮೆ ತಗೊಂಡು ನಿರ್ಣಯ ಮಂಡನೆ ಮಾಡಿ.
ದಿನೇಶ್ ಮುಂದುವರಿಸಿ, ಸರ್ ನೀವು ಮುಂದುವರಿಸಿ,
ರಾಜೀನಾಮೆ ತಗೊಳ್ಳಿ, ನಿರ್ಣಯ ಮಂಡನೆ ಮಾಡಿ.
ಮಾಡ್ತಾರೆ. ನೀವು ಹೇಳ್ದೆ ಅಂತ, ನೀವು
ಮಾನ್ಯ ಮುಖ್ಯಮಂತ್ರಿ ತಾವು ಮುಂದುವರಿಸಿ,
ಇಂತಹ ಪ್ರಶ್ನೆನೆಲ್ಲ ಇಟ್ಕೊಂಡು ನಿರ್ಣಯ ಮಂಡನೆ ಮಾಡಕ್ಕಾಗತ್ತಾ?
ಹೇಳ್ದಕ್ಕೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಯಾರು ಸರ್ಕಾರನೇ ನಡೆಸಕ್ಕಾಗಲ್ಲ.
ಮುಂದುವರಿಸಿ.
ಆಯ್ತು.
ಅಲ್ಲ, ನೀವೇ
ಬೇಡ ಬೇಡ ಬೇಡ, ನಿರ್ಣಯದ ಬಗ್ಗೆ
ಈ
ಸರ್ಟಿಫಿಕೇಟ್ ಕೊಡ್ತೀರಾ?
ಮಾತಾಡ್ಬೇಕು.
ಸದನವು
ಅದು ಬೇರೆ ಚರ್ಚೆ ಬಿಲ್ ರಿಪ್ಲೈ.
ಸರ್ಟಿಫಿಕೇಟ್ ಕೊಡ್ತೀರಾ?
ಭಾರತದ ಪ್ರಜಾಸತ್ತೆಯ
ಅಲ್ಲ, ಮುಖ್ಯಮಂತ್ರಿಗಳೇ ಸರ್ಟಿಫಿಕೇಟ್ ಮೊದಲು ಉತ್ತರ ಕೊಡಿಸಿ.
ಭದ್ರ ಬುನಾದಿಯಾದ
ಒಂದ್ ಸೆಕೆಂಡ್
ಅಲ್ಲ,
ಪಂಚಾಯತ್ ರಾಜ್ ವ್ಯವಸ್ಥೆ
ಗಲಾಟೆಲ್ಲ ಓದ್ಲಿ ಸುಮ್ಮನೆ.
ರಾಜೀನಾಮೆ ಕೊಡ್ಸಿ ಅಧ್ಯಕ್ಷರೇ, ರಾಜೀನಾಮೆ ಕೊಟ್ಟ ನಂತರ ಮಾತಾಡ್ಲಿ.
ಮತ್ತು ಅಧಿಕಾರ ವಿಕೇಂದ್ರೀಕರಣದ ತತ್ವಗಳಿಗೆ ನನ್ನ ಸಂಪೂರ್ಣ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ.
ಬನ್ನಿ.
ಗ್ರಾಮೀಣ ಬಡವರ ಪಾಲಿನ ಸಂಜೀವಿನಿಯಾಗಿದ್ದ ಮತ್ತು ಗ್ರಾಮೀಣ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಮನ್ರೇಗಾ ರದ್ದುಗೊಳಿಸಿರುವುದನ್ನು ಈ ಸದನವು ಅತ್ಯಂತ ಗಂಭೀರವಾಗಿ ಪರಿಗಣಿಸುತ್ತದೆ.
ರಾಜೀನಾಮೆ ಕೊರಡು, ರಾಜೀನಾಮೆ ಕೊರಡು ಅಧ್ಯಕ್ಷರೇ, ರಾಜೀನಾಮೆ ಕೊರಡು. ಅದೇ ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಕೊಳ್ಳಿಕ್ಕ ಇದು ನರಕ. ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಕೊಳ್ಳಿಕ್ಕ ಅಧ್ಯಕ್ಷರೇ, ಅಧ್ಯಕ್ಷರೇ ರಾಜೀನಾಮೆ
ಕೇಂದ್ರ ಸರ್ಕಾರವು
ನೀವು ಸರ್ಟಿಫಿಕೇಟ್
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ,
ಏಕಪಕ್ಷೀಯವಾಗಿ ಜಾರಿಗೆ ತಂದಿರುವ ಹೊಸ
ಸರ್ಟಿಫಿಕೇಟ್
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ,
VB
ರಾಜೀನಾಮೆ ತಗೊಂಡು ಮಾತಾಡಿ.
ರಾಮ್ಜಿ ಕಾಯ್ದೆಯ ಒಕ್ಕೂಟ ವ್ಯವಸ್ಥೆಯ ಮೂಲ ಆಶಯಗಳಿಗೆ ಮತ್ತು ಗ್ರಾಮೀಣ ಜನರ ಜೀವನೋಪಾಯದ ಬಗ್ಗೆಗೆ ಮಾರಕವಾಗಿದೆ.
ರಾಜೀನಾಮೆ ಕೊಡಿ ಅಧ್ಯಕ್ಷರೇ, ರಾಜೀನಾಮೆ ರಾಜೀನಾಮೆ ತಕೊಳ್ಳಿ ಅಧ್ಯಕ್ಷರೇ, ರಾಜೀನಾಮೆ ತಕೊಳ್ಳಿ.
ಗ್ರಾಮೀಣ ಬಡ ಕುಟುಂಬಗಳಿಗೆ ಆರ್ಥಿಕ ಭದ್ರತೆ ನೀಡುವ ಸಲುವಾಗಿ 2005ರಲ್ಲಿ ಅಂದಿನ ಡಾಕ್ಟರ್ ಮನಮೋಹನ್ ಸಿಂಗ್ ನೇತೃತ್ವದ UPA ಸರ್ಕಾರವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಜಾರಿಗೆ ತಂದಿತ್ತು.
ಕೊಡೆ
ಈ ಯೋಜನೆಯು ನಿರುದ್ಯೋಗ ನಿರ್ಮೂಲನೆ, ವಲಸೆ ತಡೆ, ಲಿಂಗ ತಾರತಮ್ಯವಿಲ್ಲದೆ ವೇತನ ನೀಡುವಿಕೆ, ಪಂಚಾಯತ್ ವಿಕೇಂದ್ರೀಕರಣದ ಬಲವರ್ಧನೆ ಹಾಗೂ ಗ್ರಾಮೀಣ ಜನರ ವೈಯಕ್ತಿಕ ಹಾಗೂ ಸಮುದಾಯ ಆಸ್ತಿಗಳ ಸೃಜನೆಯಿಂದ ಕ್ರಾಂತಿಕಾರಿ ಬದಲಾವಣೆ ತಂದಿದೆ. ಹೊಸ ಕಾಯ್ದೆಯು ಸಂವಿಧಾನದ 21ನೇ ಅನುಚ್ಛೇದದಡಿ ಸಿಗುವ ಜೀವಿಸುವ ಹಕ್ಕನ್ನು ಮತ್ತು ಜೀವನೋಪಾಯದ ಹಕ್ಕನ್ನು ಉಲ್ಲಂಘಿಸುತ್ತದೆ ಹಾಗೂ
ಅಧ್ಯಕ್ಷರೇ, ಅಧ್ಯಕ್ಷರೇ, ಓಯ್, ಆಜು ಗಂಟೆ ಕೊತ್ಬವರ.
ಕೊಡಿ ಕೊಡಿ.
ಸಂವಿಧಾನದ 73ನೇ ತಿದ್ದುಪಡಿಯ ಮೂಲಕ ಗ್ರಾಮ ಪಂಚಾಯಿತಿಗಳಿಗೆ ನೀಡಲಾದ ಅಧಿಕಾರವನ್ನು ಮತ್ತು ಸ್ವಾಯತ್ತತೆಯನ್ನು ಕಳೆದುಕೊಳ್ಳುವ ಮೂಲಕ
6 ಗಂಟೆ ರಾಜೀನಾಮೆ ಕೊಡ್ತಾರಾ? 6 ಗಂಟೆ ರಾಜೀನಾಮೆ ಕೊಡ್ತಾರಾ?
ಸಭಾಧ್ಯಕ್ಷರೇ, ಬ್ರಹ್ಮಾಂಡ
ಸಂವಿಧಾನದ 73ನೇ ತಿದ್ದುಪಡಿಯ
ಬ್ರಹ್ಮಾಂಡ ಭ್ರಷ್ಟಾಚಾರ ರಾಜೀನಾಮೆ ಕೊಡ್ಲಿ.
ಆಶಯಕ್ಕೆ ವಿರುದ್ಧವಾಗಿರುವುದಲ್ಲದೆ, ಮಾನ್ಯ ಅಧ್ಯಕ್ಷರೇ, ಈ ತರ
ಸುಮ್ನೆ ಕೂತ್ಕೊಳ್ರಿ.
ಕುಸಿತಾವನಲ್ಲಿ
ನಾನು ನೀವು ಕರಿಬಾರ್ದು ಇನ್ನು ಯಾವತ್ತೂ ನಮಗೆ.
Okay,
What is this?
ಮುಂದೆ
ಅಧ್ಯಕ್ಷ, ಮುಖ್ಯಮಂತ್ರಿಗಳ ಉತ್ತರ ಹೊತ್ನ್ಯಾಗ ಹಿಂಗ್ ನಿಂತಾರೆ ಎಟ್ಲೀಸ್ಟ್.
ಕೂತ್ಕೊಳ್ಳಿ ನಾಯಕರೇ.
ಅಧ್ಯಕ್ಷರೇ, ಮಂಗಳೂರವರಿಗೆ ರಾಜ್ಯದ ಬಗ್ಗೆ
ಕೂತ್ಕೊಳ್ರಿ, ಅದೇನು ಹಿಂಗ ಈ ತರ?
ಇದು ಏನು ಇವ್ರೇನು ಇದ
ಚಿಂತೆ ಇಲ್ಲ, ಅವ್ರಿಗೆ ಕೋಮುವಾದಿಗಳವರು, ಅವ್ರನ್ನ ಹೊರ ಕಳ್ಸ್ಬೇಕು.
ಒನ್ ಸೆಕೆಂಡ್.
ದೇಶಭಕ್ತಿಗಳ ಏನಿದು?
ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಮುಖ್ಯಮಂತ್ರಿಗಳು ಮಾತಾಡ್ತಾ ಇದಾರೆ, ನಿಮಗೆ ಇಷ್ಟ ಬಂದಾಗೆ. ಏನು ನೀವು ದೊಡ್ಡ ಇವರ
ಆಯ್ತು ಮಾನ್ಯ ಮುಖ್ಯ ಮೊದಲೇ.
ಆಶಯಕ್ಕೆ
ಏನಿದು ಒಂದು ಇದಿಲ್ವಾ? ನೀತಿ ನಿಯಮ ಏನು ಇಲ್ವಾ?
ನೀವು ಮಾತಾಡಿ ಮಾತಾಡಿ,
ವಿರುದ್ಧವಾಗಿರುವುದಲ್ಲದೆ ರಾಷ್ಟ್ರಪಿತ ಮಹಾತ್ಮ
ಏನ್ ಮಾತಾಡ?
ಟೈಮ್ ತಗೊಂಡು ಮಾತಾಡಿ ಸರ್.
ಗಾಂಧೀಜಿಯವರ ಕಲ್ಪನೆಯ ಗ್ರಾಮ ಸ್ವರಾಜ್ಯದ ಉದ್ದೇಶದ ಸಹ ವಿಫಲಗೊಳ್ಳುತ್ತದೆ. ಮನ್ರೇಗಾ ಕಾಯ್ದೆಯಲ್ಲಿ ಕೇಂದ್ರ ಸರ್ಕಾರವೇ.
ಅಧ್ಯಕ್ಷರೇ.